ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂಥರ ಕುರ್ಚಿ ಕಿತ್ತಾಟ ನಡೀತಾ ಇದೆ. ಬಿಜೆಪಿನಲ್ಲಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರನ್ನ ಬದಲಿಸಬೇಕು ಅಂತ ನಾನಾ ರೀತಿಯ ಕಸರತ್ತುಗಳು ನಡೀತಾ ಇದ್ದಾವೆ. ಇದ್ರ ನಡುವೆ ಜೆ ಡಿ ಎಸ್ ಸದ್ದಿಲ್ಲದೆ ಮುಂದಿನ ಚುನಾವಣೆಗೆ ತಯಾರಾಗ್ತಿದೆ. ಈಗಾಗಲೇ ಒಂದ್ಸಲ ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷ nikhial kumarswamy ರಾಜ್ಯ ಪ್ರವಾಸವನ್ನ ಮಾಡಿದ್ದಾರೆ. ಈಗ nikhial kumarswamy ಮತ್ತೊಂದು ಸುತ್ತಿನ ರಾಜ್ಯ ಪ್ರವಾಸ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. nikhial kumarswamy ಅವರಿಗೆ ರಾಜ್ಯ ಪ್ರವಾಸ ಮಾಡಬೇಕು ಅಂತ ಅವರ ತಂದೆ ಜೆ ಡಿ ಎಸ್ ನಾಯಕ ಕೇಂದ್ರ ಸಚಿವ hd Kumaraswamy ಸೂಚನೆ ಕೊಟ್ಟಿದ್ದಾರಂತೆ. hd Kumaraswamy ಅವರ ಪ್ಲಾನ್ ಏನು, ಜೆ ಡಿ ಎಸ್ ಯಾವ ರೀತಿಯಲ್ಲಿ ತಯಾರಿಯನ್ನ ಮಾಡ್ತಾ ಇದೆ ಮತ್ತು nikhial kumarswamy ಅವರ ಈ ರಾಜ್ಯ ಪ್ರವಾಸ ಯಾವ ಸ್ವರೂಪದಲ್ಲಿರುತ್ತೆ, ಯಾವ ಉದ್ದೇಶವನ್ನು ಹೊಂದಿರುತ್ತೆ ಅನ್ನುವಂಥದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, nikhial kumarswamy ಈಗ ಆಲ್ಮೋಸ್ಟ್ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರೇನೋ ಎನ್ನುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಆ ಕಾರ್ಯವೈಖರಿ ಸರಿನಾ ತಪ್ಪಾ ಅನ್ನೋದು ಬೇರೆ ವಿಷಯ, ಬಟ್ ಆ ಆ ಥರದ ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಸುತ್ತು ರಾಜ್ಯ ಪ್ರವಾಸವನ್ನು ಕೂಡ ಮಾಡಿದ್ದಾರೆ. ಅದರ ರಿಪೋರ್ಟನ್ನು ಅವರ ತಂದೆ hd Kumaraswamy ಅವರಿಗೆ ನೀಡಿದ್ದಾರೆ. ಅದರ ಆಧಾರದ ಮೇಲೆ hd Kumaraswamy ಕೆಲವು ಕಾರ್ಯತಂತ್ರವನ್ನು ರೂಪಿಸ್ತಿದ್ದಾರೆ. ಅಂದರೆ ಈಗ ಎಲ್ಲೆಲ್ಲಿ nikhial kumarswamy ಹೋಗಿದ್ರೋ ಅಲ್ಲಿ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದ್ದಾರೆ. ಯಾರು ಆಕ್ಟಿವ್ ಆಗಿದ್ದಾರೆ, ಬೂತ್ ಲೆವೆಲಲ್ಲಿ ಯಾರು ಆಕ್ಟಿವ್ ಆಗಿದ್ದಾರೆ, ಕಾನ್ಸ್ಟಿಟ್ಯೂನ್ಸಿ ಲೆವೆಲಲ್ಲಿ ಯಾರು ಆಕ್ಟಿವ್ ಆಗಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ, ಜೆ ಡಿ ಎಸ್ ಅನ್ನ ಬಲವರ್ಧನೆ ಮಾಡಲಿಕ್ಕೆ ಯಾವ ರೀತಿ ತೊಡಗಿಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಅದರ ಆಧಾರದ ಮೇಲೆ hd Kumaraswamy ಕಾರ್ಯತಂತ್ರವನ್ನು ರೂಪಿಸ್ತಿದ್ದಾರೆ. ಅಂದರೆ ಮುಂದಿನ ವಿಧಾನಸಭಾ ಚುನಾವಣೆಗೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕ್ಷೇತ್ರ ಅಂತ ಅಂದ್ಕೊಳ್ಳಿ, ಅಲ್ಲಿ ಯಾರು ಸೂಕ್ತ ಅಭ್ಯರ್ಥಿ, ಎ ಯಾರು, ಬಿ ಯಾರು, ಸಿ ಯಾರು. ಎ ಅಂದರೆ ನಂಬರ್ ಒನ್ ಯಾರಿಗೆ ಅವಕಾಶಗಳು ಕೊಡಬಹುದು ಇರೋದು ಇದೆ ಅಂತ, ಅದೇ ರೀತಿ ಅದು ಬಿಟ್ಟರೆ ಯಾರು ಅಂತ, ಹೀಗೆ plan A, plan B, plan C ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಅದಕ್ಕೋಸ್ಕರನೇ hd Kumaraswamy ಅವರು ತಮ್ಮ ಈ ಕೇಂದ್ರ ಸಚಿವ ಸ್ಥಾನದ ಎಲ್ಲ ಕೆಲಸಗಳ ನಡುವೆ ಪ್ರತಿದಿನ ಒಂದೆರಡು ಗಂಟೆ ಮೀಸಲು ಇಡ್ತಿದ್ದಾರಂತೆ. ಅಂದರೆ nikhial kumarswamy ಅವ್ರ ಜೊತೆ ಮಾತಾಡ್ತಾರೆ, ಸಂಬಂಧಪಟ್ಟವ್ರ ಜೊತೆ ಮಾತಾಡ್ತಾರೆ ಮತ್ತು ಆ ಅಭ್ಯರ್ಥಿಗಳ ಜೊತೆ ಮಾತಾಡ್ತಾರೆ, ಸ್ಥಳೀಯ ನಾಯಕರ ಜೊತೆ ಮಾತಾಡ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗ nikhial kumarswamy ಅವ್ರಿಗೆ ಎರಡನೇ ಹಂತದ ರಾಜ್ಯ ಪ್ರವಾಸವನ್ನು ಹೊರಡಲಿಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ ಕುಮಾರಸ್ವಾಮಿ. ಎರಡನೇ ಹಂತದಲ್ಲಿ ಕೆಲವು ಕ್ಷೇತ್ರಗಳು ಪುನರಾವರ್ತನೆ ಆಗಬಹುದು ಅನ್ನುವಂಥ ಮಾಹಿತಿಗಳು ಇದಾವೆ. ಅಂದರೆ ಈಗಾಗಲೇ ಮೊದಲನೇ ಹಂತದಲ್ಲಿ nikhial kumarswamy ಎಲ್ಲೆಲ್ಲಿ ಹೋಗಿದ್ರೋ ಅಲ್ಲಿಗೆ ಮತ್ತೆ ಹೋಗುವ ಸಾಧ್ಯತೆಗಳು ಇದಾವೆ. ಅಂದರೆ ಬಹುಶಃ ಎಲ್ಲೆಲ್ಲಿ ಜೆ ಡಿ ಎಸ್ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ ಅಂತ ಅನಿಸುತ್ತೋ ಅಲ್ಲಿ ಇನ್ನೊಂದಷ್ಟು ಪುಷ್ ಮಾಡಲಿಕ್ಕೆ, ಬೆಂಬಲವನ್ನು ನೀಡಲಿಕ್ಕೆ, ಅಲ್ಲಿ ಕಾರ್ಯಕರ್ತರನ್ನ ಹುರಿದುಂಬಿಸ್ಲಿಕ್ಕೆ, ಪಕ್ಷ ಸಂಘಟನೆಯನ್ನ ಜಾಸ್ತಿ ಮಾಡಲಿಕ್ಕೆ ಅಲ್ಲಿಗೂ ಭೇಟಿ ಕೊಡ್ಬೋದು. ಉಳಿದಂತೆ ಬೇರೆ ಬೇರೆ ಕಡೆಗೂ ಅವರು ಭೇಟಿ ಕೊಡ್ಬೋದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಒನ್ಸ್ ಅಗೇನ್ ಅಲ್ಲಿ ಯಾರು ಆಕ್ಟಿವ್, ಹೇಗಿದೆ ಪಕ್ಷ ಸಂಘಟನೆ, ಹೇಗಿದೆ ಸೋಷಿಯಲ್ ಇಂಜಿನಿಯರಿಂಗ್ ಹೇಗಿದೆ, ಏನು ಮಾಡಬೇಕು, ಜೆ ಡಿ ಎಸ್ಗೆ ಪ್ಲಸ್ ಏನು ಮೈನಸ್ ಏನು ಅನ್ನುವಂಥ ಮಾಹಿತಿಯನ್ನು ಸಂಗ್ರಹಿಸ್ತಾರಂತೆ. ಸಂಗ್ರಹಿಸಿ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಕೊಡ್ತಾರಂತೆ. ಅಕಾರ್ಡಿಂಗ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ಲಾನ್ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಬಹುತೇಕ ಜನವರಿ ನಂತರ, ಅಂದರೆ ಬಹುಶಃ ಶಂ ಸಂಕ್ರಾಂತಿಯ ನಂತರ ನಿಖಿಲ್ ಕುಮಾರಸ್ವಾಮಿ ಎರಡನೇ ಸುತ್ತಿನ ರಾಜ್ಯ ಪ್ರವಾಸವನ್ನು ಕೈಗೊಳ್ಳಬಹುದು ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಒನ್ಸ್ ಅಗೇನ್ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದು ಸಾಂಕೇತಿಕವಾಗಿ ಈ ರಾಜ್ಯ ಪ್ರವಾಸವನ್ನು ಉದ್ಘಾಟನೆ ಮಾಡೋದು ಅಥವಾ ಚಾಲನೆ ಕೊಡೋದು ಮಾಡ್ತಾರೆ. ಅದಾದ್ಮೇಲೆ ನಿಖಿಲ್ ಕುಮಾರಸ್ವಾಮಿ ಪ್ರವಾಸವನ್ನ ಮಾಡ್ತಾರೆ ಅಂತೇಳಿ ಗೊತ್ತಾಗ್ತಿದೆ. ಎಲ್ಲೆಲ್ಲಿಗೆ ಹೋಗ್ತಾರೋ ಅಲ್ಲಿ ಸ್ಥಳೀಯ ನಾಯಕರನ್ನ ಸೇರಿಸುವಂತಹ ಕೆಲಸವನ್ನು ಕೂಡ ಮಾಡಲಿಕ್ಕೆ ಈಗ ಬ್ಲೂ ಪ್ರಿಂಟ್ ರೆಡಿ ಆಗ್ತಿದೆ ಅಂತೇಳಿ ಗೊತ್ತಾಗ್ತಾ ಇದೆ ಜೆ ಡಿ ಎಸ್ ಮೂಲಗಳಿಂದ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಇದೆ. ಕೆಲವು ಬಿಜೆಪಿ ಕಾನ್ಸ್ಟಿಟ್ಯೂನ್ಸಿಗೆ ಹೋದಾಗ ಹೇಗಿರಬೇಕು ನಮ್ಮ ಕಾರ್ಯತಂತ್ರ, ಅಥವಾ ಬಿಜೆಪಿನೂ ಇಲ್ಲ ಜೆ ಡಿ ಎಸ್ ಇಲ್ಲ ಕಾಂಗ್ರೆಸ್ನ ಶಾಸಕರಿದ್ದಾರೆ ಅಂತಂದಾಗ ಅಲ್ಲಿ ನಮ್ಮ ಕಾರ್ಯತಂತ್ರ ಹೇಗಿರಬೇಕು, ಜೆ ಡಿ ಎಸ್ ಪಕ್ಷದ ಶಾಸಕರೇ ಇರುವ ಕಡೆ ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಅಪ್ಪ ಮಕ್ಕಳು ಅಂದರೆ ಎಚ್ ಡಿ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಚರ್ಚೆ ಮಾಡಿದ್ದಾರೆ, ಪ್ರವಾಸವನ್ನು ಮಾಡಲಿಕ್ಕೆ ಸಜ್ಜಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬಹಳ ಇಂಟ್ರೆ ಇಂಟ್ರೆಸ್ಟಿಂಗ್ ಆದಂಥ ಸಂಗತಿಗಳು ಅಂತಂದರೆ, ನಾನು ಆರಂಭದಲ್ಲೇ ಹೇಳಿದೆ, ಕಾಂಗ್ರೆಸ್ ನಾಯಕರು ಒಂದು ರೀತಿಯಲ್ಲಿ ಕುರ್ಚಿ ಕಿತ್ತಾಟವನ್ನು ಮಾಡ್ತಿದ್ದಾರೆ. ಅದು ದಿನಕ್ಕೊಂದು ಸ್ವರೂಪವನ್ನು ಪಡ್ಕೊಳ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮೇಲ್ನೋಟಕ್ಕೆ ಏನು ಇಲ್ವೇನೋ ಅಂತ ಅನ್ ಅಂತ ಅನ್ನಿಸ್ತಾ ಇರ್ಬೋದು. ಫಾರ್ ಎಕ್ಸಾಂಪಲ್, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾವು ಒಟ್ಟಾಗಿದ್ದೇವೆ, ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ಬದ್ಧರಾಗಿದ್ದೇವೆ ಅಂತ. ಬಟ್ ಒಳೊಳಗೆ ಶೀತಲ ಸಮರ ನಡೀತಾನೆ ಇದೆ. ಅದೇ ರೀತಿ ಬಿಜೆಪಿ ನಾಯಕರ ವಿಷಯಕ್ಕೆ ಬರೋದಾದ್ರೆ, ಬಿಜೆಪಿಯ ಭಿನ್ನಮತೀಯ ಬಣದ ಶಾಸಕರು ದೆಹಲಿಗೆ ಹೋಗಿ ವಿಜಯೇಂದ್ರ ಅವರನ್ನ ಎತ್ತಂಗಡಿ ಮಾಡಿ ಅವರ ಬದಲಿಗೆ ಇನ್ನೊಬ್ಬರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿ ಅನ್ನುವಂಥ ದೂರನ್ನು ಕೊಟ್ಟಿದ್ದಾರೆ. ವಿಜಯೇಂದ್ರ ವಿರುದ್ಧ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಪಕ್ಷ ಸಂಘಟನೆ ಮಾಡ್ತಾ ಇಲ್ಲ, ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಎಲ್ಲ ನಾಯಕರನ್ನ ಅನ್ನುವಂಥ ದೂರುಗಳನ್ನು ನೀಡಿ ಅವರ ಪದತ್ಯಾಗಕ್ಕೆ ಏನೇನು ಬೇಕೋ ಅದೆಲ್ಲವನ್ನ ಮಾಡ್ತಾ ಇದ್ದಾರೆ. ಬಿ ವೈ ವಿಜಯೇಂದ್ರ ಮತ್ತು ಬಿ ಎಸ್ ಯಡಿಯೂರಪ್ಪ ಕುರ್ಚಿ ಉಳಿಸ್ಕೊಳ್ಳೋಕೆ ಏನು ಮಾಡಬೇಕು ಅದನ್ನು ಮಾಡ್ತಿದ್ದಾರೆ. ಬಟ್ ಜೆ ಡಿ ಎಸ್ ಎರಡೂ ಪಕ್ಷಗಳ ನಡುವೆ ಸದ್ದಿಲ್ಲದೆ ತಯಾರಿಯನ್ನು, ಅಂದರೆ ಪರ್ಟಿಕ್ಯುಲರ್ಲಿ ಪಕ್ಷ ಸಂಘಟನೆಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಬಹುಶಃ ಆ ಚುನಾವಣಾ ಸಂದರ್ಭದಲ್ಲಿ ಹೆಚ್ಚು ಸೀಟ್ಗಳನ್ನು ಬಾರ್ಗೇನ್ ಮಾಡಲಿಕ್ಕೆ, ಯಾಕಂದರೆ ಹೆಚ್ಚು ಸೀಟ್ ಗೆದ್ದರೆ ತಾನೇ, ಹೆಚ್ಚು ಹೆಚ್ಚು ಸೀಟ್ ಪಡ್ಕೊಂಡ್ರೆ ತಾನೇ ಹೆಚ್ಚು ಸೀಟ್ ಗೆಲ್ಲಕ್ಕೆ ಸಾಧ್ಯ, ಹೆಚ್ಚು ಸೀಟ್ ಗೆದ್ದರೆ ತಾನೇ ಪವರ್ ಶೇರಿಂಗಲ್ಲಿ ಚೌಕಾಸಿ ಮಾಡ್ಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ಕುಮಾರಸ್ವಾಮಿಯವರು ಈ ಎಲ್ಲವನ್ನ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಇದೊಂದು ಅಪ್ಡೇಟ್ ಇತ್ತು ಜೆ ಡಿ ಎಸ್ ಬಗ್ಗೆ, ಬಹಳ ದಿನ ಆಗಿತ್ತು ಜೆ ಡಿ ಎಸ್ ಬಗ್ಗೆ ವಿಡಿಯೋವನ್ನು ಮಾಡಿ. ಸೊ ಈ ಅಪ್ಡೇಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.